ಮಹತ್ವದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಕ್ಫ್ ತಿದ್ದುಪಡಿ ಮಸೂದೆಯ ಜಂಟಿ ಸಮಿತಿಯ ವರದಿಯನ್ನು ವಿಪಕ್ಷಗಳ ಗದ್ದಲದ ನಡುವೆ ಶುಕ್ರವಾರ ರಾಜ್ಯಸಭೆಯಲ್ಲಿ ಮಂಡಿಸಲಾಗಿದೆ. ತಮ್ಮ ವಿರೋಧವನ್ನು ತೆಗೆದುಹಾಕಲಾಗಿದೆ ಎಂದು ಲೋಕಸಭಾ ವಿಪಕ್ಷ ನಾಯಕ ಖರ್ಗೆ ಹೇಳಿದರೆ, ವರದಿಯನ್ನು ಜಂಟಿ ಸಂಸದೀಯ ಸಮಿತಿಗೆ ವಾಪಸ್ ಕಳುಹಿಸಿ ಮತ್ತೆ ಮಂಡಿಸಬೇಕೆಂದು ಕಾಂಗ್ರೆಸ್ ಮುಖಂಡರು ಒತ್ತಾಯಿಸಿದರು. ಸಭಾಪತಿ ಕಲಾಪವನ್ನು ಮುಂದೂಡಿದ್ದಾರೆ. ಇತ್ತ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ವಿರೋಧಿಸಿ ಎಸ್ಡಿಪಿಐ ದೇಶವ್ಯಾಪಿ ಪ್ರತಿಭಟನೆಗೆ ಕರೆ ನೀಡಿದೆ. ಮಡಿಕೇರಿಯ ಚೌಕಿ ವೃತ್ತದಲ್ಲಿ ಎಸ್ಡಿಪಿಐ ಕಾರ್ಯಕರ್ತರು ಮಸೂದೆ ವಿರೋಧಿಸಿ ಬೀದಿಗಿಳಿದಿದ್ದರು. ಪಕ್ಷದ ಜಿಲ್ಲಾಧ್ಯಕ್ಷ ಅಮೀನ್ ಮೊಹಿಸಿನ್ ನೇತೃತ್ವದಲ್ಲಿ ಜಮಾಯಿಸಿದ ಕಾರ್ಯಕರ್ತರು ಇದು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ಒಳಸಂಚು ಎಂದು ಆರೋಪಿಸಿದರು.
ನಮ್ಮಯ ಆಸ್ತಿಯ ರಕ್ಷಣೆ ನಮಗೆ, ನಮ್ಮಯ ಆಸ್ತಿಯ ರಕ್ಷಣೆ ನಮಗೆ, ಬೇಡವು ನಿಮ್ಮಯ ಕಾನೂನು, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ, ಆರ್ಎಸ್ಎಸ್ಗೆ ಧಿಕ್ಕಾರ, ಆರ್ಎಸ್ಎಸ್ಗೆ ಧಿಕ್ಕಾರ, ಆರ್ಎಸ್ಎಸ್ಗೆ ಧಿಕ್ಕಾರ, ಆರ್ಎಸ್ಎಸ್ಗೆ ಧಿಕ್ಕಾರ. ಸಂಘದ ಶಾಖೆಯ ಮೂಲೆಯಲ್ಲಿ ಕಾಟಾಚಾರಕ್ಕೆ ತಿದ್ದಿದದು, ಕಾಟಾಚಾರಕ್ಕೆ ತಿದ್ದಿದದು, ಕಾಟಾಚಾರಕ್ಕೆ ತಿದ್ದಿದದು, ಮೂಗಿನ ನೇರಕ್ಕೆ ಮಾಡಿದದು, ಮೂಗಿನ ನೇರಕ್ಕೆ ಮಾಡಿದದು, ಮೂಗಿನ ನೇರಕ್ಕೆ ಮಾಡಿದದು, ಮೂಗಿನ ನೇರಕ್ಕೆ ಮಾಡಿದದು. ಪ್ರತಿಪಕ್ಷಗಳು ಮುಂದಿಟ್ಟ, ಪ್ರತಿಪಕ್ಷಗಳು ಮುಂದಿಟ್ಟ, ಪ್ರತಿಪಕ್ಷಗಳು ಮುಂದಿಟ್ಟ, ಪ್ರತಿಪಕ್ಷಗಳು ಮುಂದಿಟ್ಟ ಪ್ರಸ್ತಾವನೆಗಳ ತಿರಸ್ಕರಿಸಿ.
ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅಮೀನ್ ಮೊಹಿಸಿನ್, ಕಳೆದ ಆರು ತಿಂಗಳಿಂದಲೂ ಜಂಟಿ ಸದನ ಸಮಿತಿಯನ್ನು ನ್ಯಾಯಯುತವಾಗಿ ನಡೆಸಿಕೊಳ್ಳದೆ ತರಾತುರಿಯಿಂದ ಮಸೂದೆ ಮಂಡಿಸಲಾಗಿದೆ ಎಂದು ಆರೋಪಿಸಿದರು. ಇದು ಸಂವಿಧಾನ ಬಾಹಿರ ತೀರ್ಮಾನವಾಗಿದ್ದು, ತನ್ನ ಹಿತಾಸಕ್ತಿಯನ್ನು ಒಂದು ವರ್ಗದ ಮೇಲೆ ಹೇರುವ ಪ್ರಯತ್ನವನ್ನು ಸರ್ಕಾರ ಮಾಡುತ್ತಿದೆ. ಕೋಟ್ಯಂತರ ಆಕ್ಷೇಪಣೆಗಳಿದ್ದರೂ ಯಾವುದನ್ನು ಪರಿಗಣಿಸಲಾಗಿಲ್ಲ ಎಂದು ಅವರು ಆರೋಪಿಸಿದರು.
ನಿನ್ನೆ ಏನು ಕೇಂದ್ರ ಸರ್ಕಾರ ಅದರ ಮೇಲ್ಮನೆಯಲ್ಲಿ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ರಚನೆಯಾಗಿ ಕಳೆದ ಆರು ತಿಂಗಳಿನಿಂದ ಅದನ್ನು ಒಂದು ನ್ಯಾಯಬದ್ಧವಾಗಿ ನಡೆಸ್ಕೊಳ್ಳದೆ ತರಾತುರಿಯಲ್ಲಿ ಅದರಲ್ಲಿದ್ದಂತಹ ವಿರೋಧ ಪಕ್ಷದ ಸದಸ್ಯರನ್ನು ಕೂಡ, ಸಂಸದರನ್ನು ಕೂಡ ನಲವತ್ತೆಂಟು ತಾಸುಗಳ ಕಾಲ ಅವರನ್ನು ಅಮಾನತಿನಲ್ಲಿಟ್ಟು ಏನು ವಕ್ಫ್ ತಿದ್ದುಪಡಿ ಮಸೂದೆಯ ಆ ಕಾಯ್ದೆಯನ್ನು, ಮಸೂದೆಯನ್ನು ತರಾತುರಿಯಲ್ಲಿ ಜಾರಿ ಮಾಡಿದೆ. ಅದಕ್ಕೆ ಅನುಮೋದನೆಯನ್ನು ಪಡೆದು ಇವತ್ತು ಪಾರ್ಲಿಮೆಂಟ್ನಲ್ಲಿ ಅದನ್ನು ಮಂಡನೆ ಮಾಡಿದೆ.
ಈ ವಿಷಯದಲ್ಲಿ ಬಹಳ ಗಂಭೀರ ಸ್ವರೂಪದ ವಿಚಾರಧಾರೆಗಳು ಅಡಕವಾಗಿರೋದ್ರಿಂದ ಪ್ರಜ್ಞಾವಂತ ನಾಗರಿಕರಾದ ನಾವು ಅದನ್ನ ಘಂಟಾಘೋಷವಾಗಿ ಅದನ್ನ ವಿರೋಧಿಸ್ತೇವೆ. ಅದರಲ್ಲಿ ಸಾಂವಿಧಾನಿಕ ಬಾಹಿರವಾಗಿರ್ತಕ್ಕಂತಹ ತೀರ್ಮಾನಗಳನ್ನ ಏಕಪಕ್ಷೀಯವಾಗಿ ಒಂದು ವರ್ಗದ ಮೇಲೆ ದ್ವೇಷ ಕಾರತಕ್ಕಂತಹ ಚಿಂತನೆಯೊಂದಿಗೆ ಈ ಮಸೂದೆಯನ್ನ ಮಂಡನೆ ಮಾಡಲಾಗಿದೆ. ಅದರಲ್ಲಿ ಆರು ಕೋಟಿಗೂ ಮೇಲೆ ಮಿಗಿಲಾಗಿರ್ತಕ್ಕಂತಹ ಅಭಿಪ್ರಾಯಗಳು ಬಂದಿದೆ, ಆಕ್ಷೇಪಗಳು ಬಂದಿದೆ, ಪರ್ಸನಲ್ ಪೆಟಿಷನ್ಗಳು ಕೂಡ ಸಲ್ಲಿಕೆ ಆಗಿದ್ರು ಕೂಡ ಒಂದೇ ಒಂದು ಅಭಿಪ್ರಾಯವನ್ನ ಕನ್ಸಿಡರ್ ಮಾಡಲಿಲ್ಲ. ಮತ್ತೆ ಯಾವ ಉದ್ದೇಶಕ್ಕಾಗಿ ಈ ಪಾರ್ಲಿಮೆಂಟ್ ಕಮಿಟಿಯನ್ನ ರಚನೆ ಮಾಡಲಾಗಿದೆ? ಇದೆಲ್ಲವೂ ಕೂಡ ಜನರನ್ನ ಎಲ್ಲ ಒಂದ್ ಕಡೆ ಆ ಅಭಿಪ್ರಾಯ ಮೂಡಿಸಲಿಕ್ಕಿರ್ತಕ್ಕಂತಹ ಒಳಸಂಚಿನ ಆಧಾರದಲ್ಲಿ ಮಾಡಿರ್ತಕ್ಕಂಥ ಒಂದು ಸಮಿತಿ. ಸಮಿತಿಯ ಜಗದಾಂಬ ಪಾಲ್ ಅವರು ಕೂಡ ಅವರು ಬಿಜೆಪಿ ಹಿನ್ನೆಲೆಯಲ್ಲಿ ಬಂದಿರತಕ್ಕಂತಹ ಒಬ್ಬ ಸಂಸದರು, ಆ ಸಮಿತಿಯ ಅಧ್ಯಕ್ಷರು. ಅವರು ಕೂಡ ಸಂಘದ ಆದೇಶದಂತೆ ಇವತ್ತು ಕರ್ತವ್ಯವನ್ನು ನಿಭಾಯಿಸಿ ಈ ಒಂದು ಮಸೂದೆಯನ್ನ ಇವತ್ತು ತರಾತುರಿಯಲ್ಲಿ ಜಾರಿ ಮಾಡಿದ್ದಾರೆ. ಇದರಲ್ಲಿರ್ತಕ್ಕಂಥ ಅಪಾಯಗಳಿಂದ ಇವತ್ತು ಈ ಪ್ರಜ್ಞಾವಂತ ನಾಗರಿಕರೊಂದಿಗೆ ಸೇರಿಕೊಂಡು ಎಸ್ ಡಿ ಪಿ ಐ ಇವತ್ತು ದೇಶವ್ಯಾಪ್ತಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಈ ಕಾರಣದಿಂದ ಈ ಮಸೂದೆಯಲ್ಲಿ ಯಾವುದೇ ಕಾರಣಕ್ಕೂ ಸಾಂವಿಧಾನಿಕವಾಗಿರ್ತಕ್ಕಂಥ ಹಕ್ಕನ್ನ ಕಸಿದುಕೊಳ್ಳಿರೋದ್ರಿಂದ ವಕ್ಫ್ ಬೈ ಯೂಸ್, ಅನುಭವದ ಅನುಪಾತದಡಿಯಲ್ಲಿ ಏನು ವಕ್ಫ್ ಆಸ್ತಿ, ಆ ದೇವರ ಆಸ್ತಿ, ಅಲ್ಲಾಹನ ಆಸ್ತಿ ಅಂತ ಹೇಳ್ತೀವಿ, ಅದನ್ನ ವಕ್ಫ್ ಆಗಿ ಘೋಷಣೆ ಮಾಡಲಾಗಿತ್ತು. ಅದನ್ನ ಈಗ ವಕ್ಫ್ ಬೈ ಯೂಸ್ ಹೇಳ್ತಕ್ಕಂತಹ ಆ ಪ್ರಿಯಾಂಬಲ್ ಅನ್ನ, ಆ ಡೆಫಿನಿಷನ್ ಅನ್ನ ತೆಗೆದುಹಾಕಲಾಗಿದೆ. ಇದರಿಂದ ಏನಾಗ್ತದೆ ಅಂತ ಹೇಳಿದರೆ, ಈಗಾಗಲೇ ಸರ್ಕಾರದ ಜೊತೆ ಒಂಬತ್ತೂವರೆ ಲಕ್ಷದಷ್ಟು ಒಂಬತ್ತೂವರೆ ಲಕ್ಷ ಎಕರೆ ಜಮೀನು ವಕ್ಫಿನಡಿಯಲ್ಲಿ ಇವತ್ತು ಆಸ್ತಿ ಇದೆ. ಅದು ಯಾವುದೇ ಸರ್ಕಾರ ಕೊಟ್ಟಿರ್ತಕ್ಕಂಥ ಆಸ್ತಿ ಅಲ್ಲ, ಅದು ಈ ದೇಶದ ದಾನಿಗಳು ದೇವರ ಹೆಸರಿನಲ್ಲಿ ದಾನ ಮಾಡಿರ್ತಕ್ಕಂಥ ಆಸ್ತಿ. ಈ ಆಸ್ತಿಯಲ್ಲಿ ಈಗಾಗಲೇ ಎಪ್ಪತ್ತು ಶೇಕಡದ ಆಸ್ತಿ ಭೂಮಿ ಇವತ್ತು ಕಣ್ಮರೆ ಆಗಿದೆ. ನಿಮಗೆ ಗೊತ್ತಿದೆ, ಇಲ್ಲಿಯ ಮಂತ್ರಿಗಳಾಗಿರ್ತಕ್ಕಂಥ ಜಮೀರ್ ಅಹಮದ್ ಅವರು ಹೇಳಿದರು, ಕರ್ನಾಟಕ ರಾಜ್ಯದಲ್ಲೇ ಒಂದು ಕಾಲು ಲಕ್ಷ ಎಕರೆ ಭೂಮಿಯಲ್ಲಿ ಕೇವಲ ಇವತ್ತು ಇಪ್ಪತ್ತೈದು ಎಕರೆ ಇಪ್ಪತ್ತೈದು ಸಾವಿರ ಎಕರೆ ಭೂಮಿ ಮಾತ್ರ ಇವತ್ತು ಬಾಕಿ ಇದೆ. ಬಾಕಿ ಒಂದು ಲಕ್ಷ ಎಲ್ಲಿ ಹೋಗಿದೆ? ಈ ರೀತಿಯ ಕಳ್ಕೊಂಡಿರ್ತಕ್ಕಂಥ ಭೂಮಿಯನ್ನ ಸರ್ಕಾರ ಪತ್ತೆ ಹಚ್ಚಿ ಅದನ್ನ ಪಡೆದು ಇವತ್ತು ಅದನ್ನ ನ್ಯಾಯೋಚಿತವಾಗಿ ಅದಕ್ಕೆ ಇರ್ತಕ್ಕಂತಹ ಒಂದು ರೂಪುರೇಷೆಗಳನ್ನ, ತೀರ್ಮಾನಗಳನ್ನ, ಪಾಲಿಸಿಗಳನ್ನ ಮಾಡಬೇಕೇ ಹೊರತು ಇದ್ದ ಭೂಮಿಯನ್ನ, ಉಳಿಕೆಯಾಗಿರ್ತಕ್ಕಂಥ ಭೂಮಿಯನ್ನ ಕಸಲಿಕ್ಕಿರ್ತಕ್ಕಂಥ ಷಡ್ಯಂತ್ರ ನಡೀತಾ ಇದೆ. ಅನ್ವರ್ ಮಾಣಿಪ್ಪಾಡಿ ಅವರು, ಬಿಜೆಪಿಯ ಸದಸ್ಯರಾಗಿರ್ತಕ್ಕಂಥ ಅನ್ವರ್ ಮಾಣಿಪ್ಪಾಡಿ ಅವರು ಸಾವಿರ ಪುಟದ ಒಂದು ವರದಿಯನ್ನು ಕೊಡ್ತಾರೆ. ಅದರಲ್ಲಿ ಯಾರೆಲ್ಲ ವಕ್ಫ್ ಭೂಮಿ ಕಬಳಿಕೆ ಮಾಡಿದ್ದಾರೆ ಹೇಳ್ತಕ್ಕಂಥ ಮಂತ್ರಿಗಳ ಪಟ್ಟಿಯನ್ನು ಕೊಟ್ಟರು. ಬಿಜೆಪಿಯವರೇ ಆ ಆ ಮಂತ್ರಿಗಳ ಮೇಲೆ ಕ್ರಮ ತೆಗಿಲಿಲ್ಲ. ಎಲ್ಲರೂ ಕೂಡ ವಕ್ಫಿನ ವಿಚಾರ ಬಂದಾಗ ಬಿಜೆಪಿ ಮತ್ತು ಕಾಂಗ್ರೆಸ್ ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ವರ್ತನೆ ಮಾಡ್ತಾ ಇರ್ತಕ್ಕಂಥದ್ದು ಇದು ಖಂಡನಾರ್ಹ.
ವಕ್ಫ್ ಆಸ್ತಿಯನ್ನ ಸರ್ಕಾರ ಇವತ್ತು ರಕ್ಷಣೆ ಮಾಡದಿದ್ರೆ ಬೀದಿಗಿಳಿದು ನಾಗರಿಕರು ಆ ಭೂಮಿಯನ್ನ ರಕ್ಷಣೆ ಮಾಡಲಿಕ್ಕೆ ತಯಾರಿದ್ದಾರೆ. ಆ ಕಾರಣದಿಂದ ಇವತ್ತೇನು ಆ ವಕ್ಫ್ ತಿದ್ದುಪಡಿ ಕಾಯ್ದೆ, ಆ ಕಾಯ್ದೆ ಮಸೂದೆ ಎಲ್ಲಿದೆ? ವಕ್ಫ್ ಈ ಮಸೂದೆಯನ್ನ ಇವತ್ತು ಸಾರ್ವಜನಿಕರ ಮುಂದೆ ಈ ಮಸೂದೆಯನ್ನ ನಾವು ನಿರಾಕರಿಸಿ ಇದನ್ನು ಒಪ್ಪುವುದಿಲ್ಲ ಹೇಳ್ತಕ್ಕಂತಹ ಒಂದು ಘಂಟಾ ಘೋಷಣೆಯ ಒಂದು ಆ, ತೀರ್ಮಾನದೊಂದಿಗೆ ಈ ಸಾರ್ವಜನಿಕವಾಗಿ ಈ ಒಂದು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಸುಡುವ ಮುಖಾಂತರ ನಮ್ಮ ಆಕ್ರೋಶವನ್ನ ಸರ್ಕಾರದ ಮುಂದೆ ನಾವು ಅದನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ನಾವು ಒಪ್ಪೋದಿಲ್ಲ, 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 ಒಪ್ಪೋದಿಲ್ಲ. ತಿದ್ದುಪಡಿ ಮಸೂದೆ ಒಪ್ಪೋದಿಲ್ಲ, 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 ಒಪ್ಪೋದಿಲ್ಲ. ತಿದ್ದುಪಡಿ ಮಸೂದೆ ಒಪ್ಪೋದಿಲ್ಲ, ತಿದ್ದುಪಡಿ ಮಸೂದೆ ಒಪ್ಪೋದಿಲ್ಲ. ಧಿಕ್ಕಾರ, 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 ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, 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 ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಜಿಂದಾಬಾದ್, ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್. ಎಸ್ ಡಿ ಪಿ I ಜಿಂದಾಬಾದ್.
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಪಕ್ಷದ ಪ್ರಮುಖರಾದ ಅಬ್ದುಲ್ಲಾ ಅಡ್ಕಾರ್, ಮನ್ಸೂರ್, ರಿಜ್ವಾನ್, ನಜೀರ್ ಮತ್ತಿತರರು ಪಾಲ್ಗೊಂಡಿದ್ದರು. ಎಸ್ಡಿಪಿಐ ವತಿಯಿಂದ ಗುರುವಾರ ಕುಶಾಲನಗರದಲ್ಲಿ ಹಾಗೂ ಶುಕ್ರವಾರ ವಿರಾಜಪೇಟೆಯಲ್ಲೂ ವಕ್ಫ್ ತಿದ್ದುಪಡಿ ಮಸೂದೆ ವಿರೋಧಿಸಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಸ್ವಲ್ಪ ವಿಜುವಲ್ಸ್.
ಮುಸ್ಲಿಂ ದೇಶದ ಕಾನೂನು, ಮುಸ್ಲಿಂ ದೇಶದ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಅವರ ಬಂದಂತೆ ಕಾನೂನು, ಕಾನೂನಂತೆ ಕಾನೂನು.